Namaami Shankara. ದೀಪ ಅಂದ್ರೇನೆ ಒಂದು ಜ್ಯೋತಿ, ನಿಮ್ಮ ಶಕ್ತಿ ಕೇಂದ್ರ. ಅಂತ ಒಂದು ದೀಪ, ನಿತ್ಯ ಉರಿಸ್ತಿರ್ತಕ್ಕಂಥ ದೀಪ ಕಪ್ಪಗಾಗ್ತಿದೆ ಅನ್ನೋದಾದರೆ ಯಾವ ದೋಷದ ಸಂಕೇತ ಅನ್ನೋದು ತಿಳಿದಿದೆಯಾ? ಹೌದು, ನಮ್ಮ ಮುಖದ ಮೇಲೆ ಏನೋ ಕಪ್ಪಗೆ ಬಂದಿದೆ ಅಂದ್ರೆ ನಾವು ಹಿಡ್ಕೊಂತ ಹೋಗೋಣ, ಅವನಿಗೆ ರಾಹು ಬೆಳೆದಿದೆ ಅಂತ ಹೇಳ್ತೀವಿ. ಒಂದು ಸ್ಕಿನ್ ತುಂಬಾ ಕಪ್ಪಗಾಯ್ತು ಅಂದ್ರೆ ಏನೋ ಸೋರಿಯಾಸಿಸ್ ಬಂದ್ಬಿಟ್ಟಿದೆ ಕಣೋ, ಇವನಿಗೆ ಏನೋ ಶನಿ ಮೈ ಮೇಲೆ ಮೆಟ್ಕೊಂಡಿದೆ ಅಂತ ಮಾತಾಡ್ತೀವಿ. ಅದೇ ರೀತಿ ನಿತ್ಯ ಉರಿಸ್ತಿರ್ತಕ್ಕಂಥ ನಿಮ್ಮ ಮನೆಯ ದೀಪ ಕಪ್ಪಗಾಗಿ ಹೋಗುತ್ತಿದೆ ಅನ್ನುವುದಾದರೆ ಅದು ಏನೋ ಅನಾಹುತವನ್ನ ಸೂಚಿಸ್ತಿರ್ತಕ್ಕಂಥದರ ಸಂಕೇತ. ಏನು ಅನಾಹುತ ಗೊತ್ತಿದೆಯಾ? ಮನೆಯಲ್ಲಿ ನಿಮ್ಮ ಯಜಮಾನನಿಗೆ ಅನಾರೋಗ್ಯದ ಸಂಕೇತ, ಅವನ ಸಂಪತ್ತು ಕಡಿಮೆಯಾಗುವುದರ ಸಂಕೇತ, ಮನೆಗೆ ಚೋರ ಭಯದ ಸಂಕೇತ, ಕೆಲಸ ಕಳೆದುಕೊಳ್ಳುವುದರ ಸಂಕೇತ. ಯಾವುದೇ ಕಾರಣಕ್ಕೂ ನೀವು ನಿತ್ಯ ಉರಿಸುವ ದೀಪ ಕಪ್ಪಗಿರಲೇಬಾರದು. ಆ ದೀಪವೇ ನೀವು ನಿಮ್ಮ ಯಜಮಾನರ ಸಂಕೇತ, ಭಾಗ್ಯದ ಸಂಕೇತ. ಜಾಗ್ರತೆ. ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ನಿತ್ಯ ಉರಿಸುತ್ತಿರತಕ್ಕಂಥ ನಿಮ್ಮ ದೀಪ ಕಪ್ಪಗಿರಲೇಬಾರದು. ಹಾಗಿರದ ಹಾಗೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಒಳ್ಳೆಯದಾಗಲಿ.